ಯಾರ್ದು ಆನ್ಲೈನ್ ಪೇಮೆಂಟ್ಸ್ ಮಾಡೋದಕ್ಕೆ ಇಷ್ಟು ದಿನ ಬಂದು ನಗರಸಭೆಯಲ್ಲಿ ಕ್ಯೂ ಇಂದ ನಿಂತ್ಕೊಂಡು ಭಾಳ ಅವ್ರಿಗೆ ವ್ಯಾಪಾರಕ್ಕೆ ಅಥವಾ ಬೇರೆ ಅವ್ರ ಟೈಮ್ನ ಸೇವ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದರಿಂದ ಇವೆರಡೂ ಸಿಸ್ಟಮ್ನ ನಾವು ಒಂದು ಮಾರ್ಕೆಟ್ಗೆ ಯೂಸ್ ಮಾಡೋದಕ್ಕೆ ಆನ್ಲೈನ್ ಪೇಟಿಎಮ್ ಸರ್ವಿಸಸ್ನ ಕೊಡ್ತಾ ಇದ್ದೀವಿ. ನಗರಸಭೆಯಲ್ಲೂ ಕೂಡ ಒಂದಿರುತ್ತೆ, ನಗರಸಭೆಗೆ ಒಂದಿರುತ್ತೆ, ಮತ್ತು ಇನ್ನೊಂದು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಲಿಕ್ಕೆ ನಗರಸಭೆಗೆ ಒಂದು ಮಾರ್ಕೆಟಲ್ಲೇ ಇರುತ್ತೆ.
ಹೌದು ಮೇಡಮ್, ಪ್ರಾಪರ್ಟಿ ಟ್ಯಾಕ್ಸ್.
ಸೊ ಇಷ್ಟು ದಿನ ಮಾರ್ಕೆಟ್ ಅವರಿಗೆ ತುಂಬ ಕಷ್ಟ ಆಗ್ತಾಯಿತ್ತು, ಕ್ಯೂ ಅಲ್ಲಿ ನಿಂತು ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಫಾಲೋ ಮಾಡ್ತಾಯಿದ್ರು. ಸೊ ಅದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಈಗ ಕಮಿಷನರ್ ಬಂದಾದಮೇಲೆ ಈ ರೀತಿಯ ಒಂದು ವ್ಯವಸ್ಥೆನ ಯೋಚನೆ ಮಾಡಿದ್ದೀವಿ. ಸೊ ಇದನ್ನು ಮಾರ್ಕೆಟ್ಗೆ ತೊಗೊಂಡು ಹೋಗ್ತಾರೆ ಅಫಿಷಿಯಲ್ಸ್ ಯಾರಿದ್ದಾರೆ ಮಾರ್ಕೆಟ್ ವಿಸಿಟ್ ಮಾಡುವಂಥವ್ರು, ಅವರು ಇದನ್ನು ಮಾರ್ಕೆಟಿಗೆ ತೊಗೊಂಡು ಹೋಗ್ತಾರೆ.
ಹೌದು
ಅಲ್ಲಿ ಹೋದಾಗ ಅಲ್ಲೇ ಸ್ವೈಪಿಂಗ್ ಮಿಷಿನ್ಸ್ ಥರ ಇದು ಪೇಟಿಎಮ್ಮು. ಈ ಸಿಸ್ಟಮಲ್ಲಿ ಅವ್ರದ್ದು ಏನಿದೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು, ಮಾರ್ಕೆಟ್ ರೆಂಟ್ ಕಟ್ಟೋದು, ಇಂಥದನ್ನೆಲ್ಲ ಅಲ್ಲಿ ಫಾಲೋ ಮಾಡು ಮಾಡ್ಕೊಳ್ಳೋದಕ್ಕೆ ನಗರಸಭೆಯಲ್ಲೂ ಒಂದಿರುತ್ತೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದಕ್ಕೆ.
ಹ್ಞೂ ಮಾರ್ಕೆಟ್ ರೆಂಟು.
ಅವ್ರಿಗೆ ಯಾವುದೇ ರೀತಿ ವೆಯ್ಟಿಂಗ್ ಮಾ ವೆಯ್ಟ್ ಮಾಡಿಕೊಂಡು ಕಟ್ಟುವಂಥ ಸಮಸ್ಯೆ ಇರಲ್ಲ,
ಬ್ಯಾಂಕಿಗೆ ಹೋಗಿ ಅವ್ರೇನು ಇಷ್ಟು ದಿನ one hour two hour challans ಕಟ್ಟೋಕ್ಕೆ one hour two hour spend ಮಾಡ್ತಿದ್ರು. ಈಗ ಅವರಿಗೆ ಈ ಫುಲ್ ಟೈಮ್ ಸೇವ್ ಆಗುತ್ತೆ.
ಸೇವ್ ಆಗುತ್ತೆ.
ಒನ್ ಆರ್ ಟೂ ಮಿನಿಟ್ಸಲ್ಲಿ ಕ್ಲಿಯರ್ ಆಗೋಗುತ್ತೆ.
ಇದು ಯಾವಾಗಿಂದ ಎಫೆಕ್ಟ್ ಆಗೋದು? ಎಫೆಕ್ಟ್ ಯಾವಾಗಿಂದ?
ಸರ್, ಇದು already in effect in three days ಆಯ್ತಿತ್ತು ನಾವು ಈ ಮಿಷನ್.
ಸರ್, ಎಷ್ಟು ದುಡ್ಡು ಅಂತ ತೆಗಿಬೇಕಾಗ್ತದೆ ಸರ್?
ಸರ್, ಇದಕ್ಕೆ ಲಿಮಿಟು ಫೈವ್ ಲ್ಯಾಕ್ ಇದೆ. ಈಗ ನಾರ್ಮಲಿ ಪ್ರೊಸೀಜರ್ ಏನಿತ್ತು, ನೀವು ನಮ್ಮ ಆಫೀಸ್ಗೆ ಹೋಗ್ಬಿಟ್ಟು ಚಲನ್ ಹಾಕ್ಸ್ಕೊತಿದ್ರಿ. ನೀವು ನಿಮಗೆ ಮೂರು ಚಲನ್ ಕೊಡ್ತಿದ್ವಿ, ಒಂದು ಬ್ಯಾಂಕ್ ಚಲನು, ಒಂದು ಸ ನಮ್ಮ ಆಫೀಸ್ ಚಲನು, ಒಂದು ನಿಮ್ಮ ಚಲನು ಅಂತ. ನೀವೇನು ಆ ಚಲನ್ ತೊಗೊಂಡು ನೀವು ಬ್ಯಾಂಕಿಗೆ ಹೋಗ್ತಿದ್ರಿ. ಈಗ ಅದು ಅವಶ್ಯಕತೆ ಇರೋದಿಲ್ಲ. ಏನು ಈ ಚಲನ್ಸ್ ಇದೆ ನಮ್ಮಲ್ಲೇ ತುಂಬಬೋದು ನೀವು. ನೀವು ಬ್ಯಾಂಕಿಗೆ ಹೋಗೋ ಈಗೇನು ಬ್ಯಾಂಕ್ ಕಾನ್ಸೆಪ್ಟ್ ಇತ್ತು ಅದು ತೆಗೆದುಬಿಟ್ಟು ಡೈರೆಕ್ಟ್ ಈ ಅಮೌಂಟು ಬ್ಯಾಂಕಿಗೆ ಹೋಗುತ್ತೆ.
ಈಗ ಮೊಬೈಲಿಂದ
ಚಲನ್ ತಗೊಳ್ಳೇಬೇಕು.
ಅಲ್ಲ, ನಗರಸಭೆಗೆ ಬರ್ತಾರಲ್ಲ, ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದಕ್ಕೆ ನಗರಸಭೆಗೆ ಬರ್ತಾರೆ
ಚಲನ್ ಮತ್ತು ನಮ್ಮ ನಗರಸಭೆಗೆ ಬರುತ್ತೆ. ನಗರಸಭೆಗೆ ಬರಬೇಕು.
ಇಲ್ಲ, ಮೊಬೈಲ್ ಮೊಬೈಲಿಂದ ಮಾಡ್ಬೋದು.
ಪ್ರತಿ ವರ್ಷ. ಆ ಚಲನ್ ರೈಸ್ ಮಾಡೋದಕ್ಕೆ ಇಲ್ಲೇ ಬರ್ತಾರೆ.
ಸರ್, ಇದರಲ್ಲಿ ಮೊಬೈಲ್, ಎಸ್, ಮೊಬೈಲಿಂದ
ಇಲ್ಲ ಇಲ್ಲ, ಮೊಬೈಲಿಂದ ನಾವು ಮಾಡ್ಬೋದು.
ಕ್ಯಾಶ್ ಇದ್ದರೆ ಆಗಲ್ಲಲ್ಲ?
ಮಾಡ್ಬೋದು. ಕ್ಯಾಶ್ ಇದ್ದರೆ ಆಗಲ್ಲ. ಇದು ಆನ್ಲೈನ್ ಸಿಸ್ಟಮ್ ಅಲ್ಲ. ನೀವು ಕಾರ್ಡ್ ಸ್ವೈಪ್ ಕೂಡ ಮಾಡ್ಬೋದು.
ಕ್ಯಾಶ್ ಇದ್ರೆ ತಲೆನೋವು ಅಂತೀರಾ, ಕ್ಯಾಶ್ ತೆಗೆದು ನಿಮಗೆ ಈ ಸಿಸ್ಟಮ್ನ.